ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಲಮಕೋಟೆ ಯುವಕರು ಪ್ರಧಾನಿ ನರೇಂದ್ರ ಮೋದಿರವರ ಕಾರ್ಯವೈಖರಿ ಮೆಚ್ಚಿ ಕಾಂಗ್ರೆಸ್ ಪಕ್ಷ ತೊರೆದು ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಟಿಪಿಎಸ್ ರಾಜಣ್ಣರವರ ನೇತೃತ್ವದಲ್ಲಿ ಸುಮಾರು ಹದಿನೈದಕ್ಕೂ ಹೆಚ್ಚು ಯುವಕರು ಬಿಜೆಪಿ ಪಕ್ಷ ಸೇರ್ಪಡೆಗೊಂಡರು. ಸೇರ್ಪಡೆಯಾದ ಯುವಕರಿಗೆ ಬಿಜೆಪಿ ಶಲ್ಯವನ್ನು ಹಾಕುವ ಮುಖಾಂತರ ಬರಮಾಡಿಕೊಂಡರು. ಸೇರ್ಪಡೆಯಾದ ಯುವಕರಲ್ಲೊಬ್ಬರು ಮಾತನಾಡಿ, ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಮತ್ತೊಮ್ಮೆ ಪ್ರಧಾನಿ ಮಾಡಬೇಕೆಂಬ ಸಂಕಲ್ಪ ಮಾಡಿ ಇಂದು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾಗುತ್ತಿದ್ದೇವೆ ಎಂದು ತಿಳಿಸಿದರು. ಸೇರ್ಪಡೆಯಾದವರಲ್ಲಿ ನರಸಿಂಹಣ್ಣ ವಕೀಲರು, ಮಂಜುನಾಥ್, ಚಂದ್ರಶೇಖರ್, ಸಂತೋಷ್, ವಿಶ್ವನಾಥ್, ಅನಿಲ್, ನವೀನ್, ಗಿರೀಶ್, ವಿನೋದ್, ಮುರಳಿ, ಸೀನಣ್ಣ, ಮಧು, ರಾಜೇಶ್, ನಂದನ್, ಶಿವಪ್ಪ ಮತ್ತು ಮುಖಂಡರಾದ ಚಿಕ್ಕರ್ಕಮಾಕ್ಲಹಳ್ಳಿ ದೇವರಾಜ್, ಮುರುಗಮಲ್ಲ ಗೋಪಾಲಕೃಷ್ಣ, ಚಿಕ್ಕರ್ಕಮಾಕ್ಲಹಳ್ಳಿ ರಾಮಕೃಷ್ಣರವರು ಉಪಸ್ಥಿತರಿದ್ದರು.
ನಮ್ಮ ಯುವಕರೆಲ್ಲ ಸೇರಿ ಮೋದಿಗೆ ಬೆಂಬಲ ಕೊಡಬೇಕಂತ ಕಾಂಗ್ರೆಸ್ ಪಕ್ಷ ತೊರೆದು ಬಿ ಜೆ ಪಿ ಸೇರ್ಪಡೆ ಆಗಿದ್ದೀವಿ. ನಮ್ಗೆ ಮೋದಿ ಆಳ್ವಿಕೆ ಬೇಕು. ನಮ್ಮ ಮುಂದಿನ ದಿನಗಳಲ್ಲಿ ಮೋದಿ ಗೆಲ್ಸೋದಕ್ಕೆ ಆ ಪ- ಪಾತಿ ಆ, ಇದು ಏನು ಅವರ ಒಂದು ಪಾಲಿಕೆ, ಆ ಒಂದು ನೀತಿ ಕೃಷ್ಣ ಹೇಳಿದ್ರು, ಅದನ್ನು ಪಾಲಿಕೆ ಮಾಡ್ತೀವಿ. ಮೋದಿಯನ್ನು ಗೆಲ್ಸೋದಕ್ಕೆ ಬಿ ಜೆ ಪಿಯನ್ನು ನಾವು ಆ, ಪ್ರತಿಷ್ಠಾನಕ್ಕೆ ಪ್ರತಿಷ್ಠಾನ ಬರೋದಕ್ಕೆ ನಾವೇನು ಮಾಡೋಕ್ಕೂ ರೆಡಿ. ಸೊ ಇವಾಗ ಕಾಂಗ್ರೆಸ್ಸನ್ನು ಬಿಟ್ಟು ನಾವು ಬಿ ಜೆ ಪಿ ಇನ್ನು ಮುಂದಿನ ದಿನಗಳಲ್ಲಿ ನಾವು ಬಿ ಜೆ ಪಿ ಸಪೋರ್ಟ್ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ.
ಏನು ನಮ್ಮ ಮುರುಗಮಲ್ಲ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಚಲಮಕೋಟೆ ನಮ್ಮ ಯುವಕರು ಮಂಜು ಮತ್ತು ನಮ್ಮ ನರಸಿಂಹಣ್ಣ ವಕೀಲರಾಗಿರ್ತಕ್ಕ ಎಲ್ಲ ಯುವಕ ಹುಡುಗರು ಮೋದಿಯವರು ಮೆಚ್ಚಿ ಮುಂದೆ ಮೋದಿ ಮೂರನೇ ಸರಿ ಪ್ರಧಾನ ಮಾಡಬೇಕು, ಪ್ರಧಾನಿ ಆಗಬೇಕು ಅಂತ ನಮ್ಮ ಏನು ಬೇಕಾದ್ರೂ ವರ್ಕ್ ಮಾಡ್ತೀವಿ ಇದ್ದೀವಿ ಅಂತ ಹೇಳಿ ಅವ್ರು ಸ್ವಯಂ ಪ್ರೇರಿತವಾಗಿ ಕಾಂಗ್ರೆಸ್ ತೊರೆದು ನಮ್ಮ ಬಿ ಜೆ ಪಿ ಸೇರ್ಪಡೆ ಆಗ್ತಾ ಇದ್ದಾರೆ. ಆದ್ದರಿಂದ ಅವರಿಗೆ ನಾನು ಪಕ್ಷಕ್ಕೆ ಪಾರ್ಟಿ ಅಧ್ಯಕ್ಷನಾಗಿ ನಾನು ಅವ್ರಿಗೆಲ್ಲರೂ ಸ್ವಾಗತ ಕೊಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನಮ್ಮ ಜೊತೆ ಕೈ ಜೋಡಿಸಿ ಪಕ್ಷ ಬಲಪಡಿಸ್ಬೇಕು ಮುರುಗಮಲ್ಲದ ಅಂತ ಅವ್ರನ್ನ ಎಲ್ಲರಿಗೂ ಆಶಿಸ್ತಾ ಇದ್ದೀನಿ.
ಸರ್,
ನೋಡಪ್ಪ, ಎಲ್ಲ ಸ್ವಯಂ ಪ್ರೇರಿತ ಬಂದಿದ್ದೀರಾ, ನಾವು ನಿಮ್ಮ ಜೊತೆ ಹಂಗೆ ಇರ್ತೀವಿ, ಯಾವುದೇ ಟೆನ್ಷನ್ ತಗೋಬೇಡ್ರಿ. ನಿಮ್ಮ ಕಷ್ಟ ಸುಖಕ್ಕೆಲ್ಲ ಸಹಾಯ ಮಾಡ್ತೀವಿ.
ನೀವು ಅರ್ಧ ರಾತ್ರಿ ನನ್ನ ಫೋನ್ ಹಾಕ್ರಿ ಅಣ್ಣವ್ರು, ಆವಾಗ್ಲೂ ರೆಡಿ ಇರ್ತಾರೆ.
ಹಾಂ, ಅಷ್ಟೇ ಅಷ್ಟೇ. ಹಾಂ, ಸರಿನಾ?
ಇವತ್ತಿನ ಇವತ್ತಿನ ಈ ಸಂದರ್ಭದಲ್ಲಿ ಈ ಚಲಮಕೋಟೆ ಗ್ರಾಮಸ್ಥ ಚಲಮಕೋಟೆ ಯುವಕರ ಒಂದು ಬಳಗದಿಂದ ಏನು ಈ ನಮ್ಮ ಒಂದು ಮಂಜು ಮತ್ತು ವಕೀಲರಾಗಿರ್ತಕ್ಕಂಥ ನರಸಿಂಹ ರವರ ನೇತೃತ್ವದಲ್ಲಿ ಯುವಕರ ಪಡೆ ಒಂದು ಈ ಕಾಂಗ್ರೆಸ್ ಪಕ್ಷವನ್ನು ತೊರೆದು ಎಲ್ಲ ಊರಿನ ಯುವಕರು ಮೋದಿ ಆಳ್ವಿಕೆಯಿಂದ ಮೋದಿ ಆಳ್ವಿಕೆ ನೋಡಿ ಇವತ್ತು ನಮ್ಮ ಬಿ ಜೆ ಪಿಯ ಪಕ್ಷಕ್ಕೆ ಸೇರ್ಪಡೆಯಾಗಿ ಸೇರ್ಪಡೆಯಾಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಈ ಚಲಮಕೋಟೆ ಗ್ರಾಮಸ್ಥರಿಗೆಲ್ಲರಿಗೂ ಸಹ ತುಂಬ ಅನಂತ ಅನಂತ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ.